ಎಲ್ಲಿಗನು ಹರಿಯೆಂಬ ಬಯಲು ಗಲ್ಲಿ ಗಲ್ಲಿಗೆ ಸೋವು ನೋಡುತ್ತಾ ಚೆಲ್ವೆಯರು ಸೊಬಗು ಕಂಡಟ್ಟುತನು. ಬಳಿರ ಚಕ್ರವಳಿ ನಿನ್ನನ್ನು ಕಾಣದೆ. ಬಳಿರೆ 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 ಚಕ್ರವಳಿ ಬಳಿರೆ ಬಳಿ ಬಳಿರೆ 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 ಚಕ್ರವಳಿ ನಿನ್ನನು ಕಾಣದೆ ನಿನ್ನನು ಕಾಣದೆ ನಿನ್ನನು ಕಾಣದೆ ಕಳವಳಿಸುತ್ತಲಿದ್ದೆನು. ಬಳಿರೆ ಬಳಿರೆ ಚಕ್ರವಳಿ ಬಳಿರೆ ಚಕ್ರವಳಿ ನಿನ್ನನು ಕಾಣದೆ ನಿನ್ನನು ಕಾಣದೆ ನಿನ್ನನು ಕಾಣದೆ ಕಳವಳಿಸುತ್ತ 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 ಕಳವಳಿಸುತ್ತಲಿದ್ದೆನು ಕಳವಳಿಸುತ್ತ ಇದ್ದೆನು. ಜಲದ ಸಂಭವ ಜೋಡುಗೂಡಿಸಿದೆವು. ಜಲಜ ಸಂಭವ ಜಲಜ ಸಂಭವ ನಿಂತು ಜೋಡುಗೂಡಿಸಿದನು ಜೋಡುಗೂಡಿಸಿದನು. ಬಲು ದೋಷ ಬಲು ದೋಷ ಬಲು ದೋಷವಾಯ್ತಿನ್ನೇನು ಬಲು ದೋಷವಾಯ್ತಿನ್ನೇನು. ಜಲಜ ಸಂಭವ ಜೋಡುಗೂಡಿಸಿದ ನಮ್ಮ ಜೋಡುಗೂಡಿಸಿದನು ಬಲು ದೋಷ ಬಲು ದೋಷ ಬಲು ದೋಷ ಬಲು ದೋಷವಾಯ್ತಿನ್ನೇನು. ಬಳಿರೆ ಬಾಪುರೆ ಬಳಿರೆ ಚಂದ್ರಾವಳಿ ನಿನ್ನನ್ನು ಕಾಣದೆ ಕಳವಳಿಸುತ್ತಲಿದ್ದೆನು. ಜಲಜ ಸಂಭವ ನಿಂತು ಗೋಡುಗೂಡಿಸಿದನು. ಬಲು ದೋಷವಾಗಿ ನೀನು, ಬಲು ದೋಷವಾಗಿ ನೀನು, ಬಲು ದೋಷವಾಗಿ ನೀನು. ಬಳಿರೇ.
ಬಳಿರೆ ಬಾಪುರೇ ಬೂತುರೆ ಬೂತು ಮಜರೆ ಶಹಬಾಸ್.
ಆ ಎಷ್ಟು ಚೆನ್ನಾಗಿ ಹೊಗಳುತ್ತೀಯ.
ಆ ಹೌದಪ್ಪ. ಆಹಾ, ಮತ್ತೆ ರಾಜಸ್ಥಾನ ದೂರ ಆಗುದಿಲ್ವಾ?
ಹೌದೌದೌದು, ನೀ ಹೊಗಳುವುದಾದ್ರೆ ಇಲ್ಲಿ ಹೊಗಳುವುದಲ್ಲ, ನೇರ ರಾಜಸ್ಥಾನಕ್ಕೆ ಹೋಗ್ಬೇಕು. ಏ ಭಾಷೆ ಬಾರದಲ್ಲಿದ್ರೆ ಭಾಷೆ ಇಲ್ವಲ್ಲಿ?
ಅಲ್ಲಿ ಈ ಭಾಷೆ ಬರ್ತದಾ? ಅಲ್ಲ, ಅವರದ್ದು ಭಾಷೆವೇ ಬದಲು.
ಹಾಗೆ ಹೇಳಿದಲ್ಲ, ರಾಜನಿರುವ ಆಸ್ಥಾನಕ್ಕೆ ಹೋಗಿ ಹೊಗಳು ಭಟನಾಗಿ ರಾಜನ ಎದುರುಗಡೆ ಹೊಗಳಿದೆ ಅಂತ ಆದ್ರೆ ರಾಜ ಸಂತೋಷಗೊಂಡು ಏನಾದ್ರೂ ಕೊಡ್ತಾನೆ.
ಹಾ ಆ ಹ್ಮ್ ಆ ಆ
ನನ್ನಲ್ಲಿ ಕೊಡ್ಲಿಕ್ಕೆ ಏನಿಲ್ಲ, ಮುಂದೋಗು ಮುಂದೋಗು.
ಯಾರಾದರೂ ಕೊಡ್ತಾರೆ ಎನ್ನುವ ನಿರೀಕ್ಷೆಯಲ್ಲಿ ನಾನು ಕೆಲಸವೂ ಮಾಡುವುದಿಲ್ಲ, ಹೊಗಳಿಕೆ ಮಾತನಾಡುವುದೂ ಇಲ್ಲ.
ಮತ್ತೆ ಇವತ್ತಾಕೆ ಹೊಗಳಿದ್ದು?
ಆದರೆ ಹೊಗಳಬೇಕು ಅಂತ ಆದ್ರೆ ರಾಜಸ್ಥಾನಕ್ಕೆ ಹೋದ್ರೆ ಆಗುವುದಿಲ್ಲ.
ಹಾ, ಮತ್ತೆ ಹಾ,
ನಾನು ಹೊಗಳುವುದಕ್ಕೆ ಅಲ್ಲ, ನನ್ನ ಶಬ್ದ ಭಂಡಾರದಲ್ಲಿ ಶಬ್ದ ಹೊರಬರಬೇಕು ಅಂತ ಆದ್ರೆ ಎದುರು ಹೆಣ್ಮಕ್ಳು ಇರ್ಬೇಕಾಗ್ತದೆ.
ಓಹೋ, ಏ ದೇವ್ರೇ, ಹೆಣ್ಮಕ್ಳು ನೋಡಿದ್ರೆ ಮಾತ್ರ ನನಗೆ ಸ್ವರ ಬರುವುದೇನಾ?
ಆ ಹೆಣ್ಮಕ್ಳು ಇಲ್ದಿದ್ರೆ ಶಬ್ದ ಹೊರಡುವುದಿಲ್ಲ.
ಹೌದಾ?
ಆ ಇದೆಯಲ್ಲ ಹೆಣ್ಣು, ಖಂಡಿತವಾಗ್ಲು.
ಇವತ್ತೇನು ಸ್ವರ ಬಂತು? ಓ, ನನ್ನ ನೋಡಿ ಹೊಗಳಿದ್ದ. ಓಹೋ, ಏ ದೇವ್ರೇ,
ಓ ಚಂದ್ರಾವಳಿ, ಯಾಕೆ
ನೀವು ಸಾಯೋ ನಾನು ಕಾರಣ ಉಂಟು, ನನ್ನ ಪರಿಚಯ ಬೇರೆ ಉಂಟು ಇವನಿಗೆ.
ಯಾಕೆ ನಾನು ಯಾಕೆ ಸಾಯುವುದು? ಏನು? ಅಯ್ಯೋ, ನಿನ್ನ ಪರಿಚಯ ಅಂತ ಹೇಳಿದ್ರೆ ಏನು?
ಏನು? ಹಾ.
ನಿನ್ನ ಕುಲ ಗೋತ್ರ, ಮೇಲೆ ಕೆಳಗೆ, ಒಳಗೆ ಹೊರಗೆ ಸಂಪೂರ್ಣ ಬಲ್ಲವನ, ಎಲ್ಲ ಬಲ್ಲೆ.
ಏ ಹ್ಮ್ ತಡೆ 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 ಎಂತ ಬಲ್ಲೆ?
ಹ.
ನಿನಗೆ ಈ ಜಾತಕ ಎಲ್ಲ ಬಿಡಿಸಿಕೊಟ್ಟದ್ದು ಯಾರು?
ಬಿಡಿಸುವುದಲ್ಲ, ನಾನೇ ಬಿಡಿಸಿಕೊಳ್ಳುವುದು.
ಹಾ. ಏನ ಬಿಡಿಸಿಕೊಳ್ಳುವುದು?
ಹೌದಪ್ಪ, ಯಾವುದಾದ್ರೂ ಒಂದು ಹೆಣ್ಣಿನ ಬಗೆಯಾಗಿ ನನಗೆ ಆಸಕ್ತಿ ಮೂಡಿತು ಅಂತಾದ್ರೆ ಅವಳ ಬಗ್ಗೆ ಏನೂ ತಿಳಿಯದೆ ನಾವು ಕಾರ್ಯದಲ್ಲಿ ಪ್ರವರ್ತನಾಗುವುದಿಲ್ಲ.
ಓಹೋ. ಹಾ. ಓಹೋ.
ಅವಳ ಬಗ್ಗೆ ಸಂಪೂರ್ಣ ತಿಳ್ಕೊಂಡೇ ವ್ಯವಹಾರಕ್ಕೆ ಕೈ ಹಾಕುವವ.
ಹೌದಾ?
ಆ ಏನು?
ಗೊತ್ತಾಯ್ತು ಗೊತ್ತಾಯ್ತು. ಈ ರೀತಿ ವ್ಯವಹಾರ ಮಾಡುವುದು ಯಾಕೆ ಎನ್ನುವ ಹಾಗೆ ನಿನ್ನ ಕೆಲಸವೇ ಅದಲ್ವಾ?
ಯಾಕೆ?
ಯಾರ ಮನೆಯಲ್ಲಿ ಎಷ್ಟು ಹೆಣ್ಣು ಮಕ್ಕಳಿದ್ದಾರೆ, ಮದುವೆ ಆದವರೆಷ್ಟು, ಮದುವೆ ಆಗದಿದ್ದವರೆಷ್ಟು, ಗಂಡ ಬಿಟ್ಟವರೆಷ್ಟು, ಗಂಡ ಇಲ್ದಿದ್ದವರೆಷ್ಟು, ಯಾರ ಮನೆ ಕೊಟ್ಟಿಗೆಯಲ್ಲಿ ಎಷ್ಟು ದನ ಉಂಟು, ಅದೆಷ್ಟು ಕರು ಹಾಕಿದೆ, ಅದ್ರಲ್ಲಿ ಗಂಡೆಷ್ಟು ಹೆಣ್ಣೆಷ್ಟು, ಇದೇ ಲೆಕ್ಕಾಚಾರ ಅಲ್ವಾ?
ಹ್ಮ್ ಹ್ಮ್ ಆ ಆ ಆ ಆ ಆ ಆ ನೋಡಿದೆ ನೋಡಿದೆ, ನಿನ್ನ ಬಗ್ಗೆ ಮಾತ್ರ ನಾನು ತಿಳಿದದ್ದಲ್ಲ, ನನ್ನ ಬಗ್ಗೆ ನನಗಿಂತ ಹೆಚ್ಚು ನೀನು ತಿಳಿದಿದ್ದೀಯ.
ನೀನ್ ಎಂತ ನೋಡಿದೆ ನೋಡಿದೆ? ಹಾ. ನೀವು ಏ ಎಂತ ಖಾಲಿ
ಕಳ್ಳಿ, ನಿನಗೂ ನನ್ನ ನಿರೀಕ್ಷೆ ಇದ್ದಿತ್ತು, ಸುಳ್ಳು ಹೇಳ್ಬೇಡ.
ಸುಳ್ಳು ಹೇಳುದಲ್ಲ, ನಿನ್ನ ಪ್ರಚಾರ ಅಷ್ಟು ಉಂಟು ಎನ್ನುವ ಹಾಗೆ.
ಆ ಆ ಆ
ಯಾಕೆ ಹೇಳು? ನೀನು ವೇಣುಗೋಪಾಲ ಅಲ್ಲ, ಓಣಿ ಓಣಿ ತಿರುಗು ಓಣಿ ಗೋಪಾಲ ನೀನು.
ನೀವು ಓಣಿಯಲ್ಲೇ ಇರುವಾಗ ನಾವು ಓಣಿಗೆ ಬರ್ಬೇಕಲ್ಲ,
ಓಣಿಯಲ್ಲಿ ಹೋದವ್ರು ಹೇಳಿದ್ದು, ನಾನು ಹೋಗಿದ್ದಲ್ಲ.
ಹಾಗೆ ಪ್ರಚಾರ ಉಂಟು ಅಂತ ಆಯ್ತು.
ಏನ ನೀನುಂಟು.
ಇರ್ಲಿ ಇರ್ಲಿ ಚಂದ್ರಾವಳಿ, ನಿಜವಾಗಲೂ ನಾನು ಆಡಬೇಕಾದ್ದು ನಿನ್ನಲ್ಲಿ ಅಲ್ಲ, ಇವತ್ತೊಂದು ಕೃತಜ್ಞತೆಯನ್ನು ಸಲ್ಲಿಸಬೇಕು.
ಹಾ. ಎಂತದು? ಮತ್ತೆ ಯಾರಲ್ಲಿ? ಧನ್ಯವಾದವಾ?
ಧನ್ಯವಾದ ಹೇಳುವುದಾ?
ನೀನು ನೀನು ನೀನೇಯಾ?
ಅಂದ್ರೆ ನಾನೇ ಬೇಕು ಅಂತ ಹೇಳಿದಾಗ ಆಗ್ತದಾ?
ಮತ್ತೆಂತದು?
ನಾನೇ ಹೇಳಬೇಕು ಧನ್ಯವಾದ. ಯಾಕೆ?
ಯಾರಿಗೆ?
ಯಾರ್ಯಾರಿಗೂ ಅಲ್ಲ.
ಮತ್ತೆ ಎಂತದು?
ಉದು ಅಲ್ಲಿ ಮೇಲೆ ನೋಡು,
ಮೇಲೆ ಮರ.
ಮರದ ಮೇಲೆ
ಹಾ. ನೀನೆಂತ ನಗಾಡುದಾ?
ನೀನು ಇದೆಯಲ್ಲ,
ಅಯ್ಯೋ, ಅಲ್ಲಿ ನೋಡಿ ನನಗೆ ನಗು ಬಂದದ್ದು.
ಯಾಕೆ?
ಮರದ ಮೇಲೆ ಮಂಗ.
ಮಂಗನ ಅಲ್ಲಿ ಮಂಗನಿಗೆ ನಮಸ್ಕಾರ ಕೊಡುದಾದ್ರೆ ನಿನಗೆ ಕೊಡ್ಲಾಗಿತ್ತ?
ಹೌದು. ಯಾರ್ದು ಬಾಸ್ತೇನೆ ಹಿಡುದು ಈಗ.
ಯಾಕೆ ಹಾಗಲ್ಲ, ಮಂಗನಿಗೆ ಹೇಳಿದ್ದಲ್ಲ.
ನಿನ್ನ ಕಣ್ಣಿನ ಮಂಗ ಹಾಕಾಂತೆ ನಿನಗೆ. ಮತ್ತೆ ಮತ್ತೆ ಎಂತದು?
ಮತ್ತೂ ಮೇಲೆ ನೋಡು, ಆ ಆಕಾಶದಲ್ಲಿ ಮೇಲೆ ಸತ್ಯಲೋಕ ಲೋಕ ಉಂಟು.
ಮತ್ತೆ ಎಂತದು? ಆಕಾಶ. ಎಂತ ಎಂತ ಉಂಟಲ್ಲಿ? ಹಾ, ಮೇಲೆ ಲೋಕ ಲೋಕ. ಹೌದಾ?
ಆ ಸತ್ಯಲೋಕವಾಸಿ ಬ್ರಹ್ಮದೇವ ಜಲಜ ಸಂಭವ, ಅವನಿಗೆ ಒಂದು ಧನ್ಯವಾದ ಹೇಳಲೇಬೇಕು.
ಹಾ. ಹ್ಮ್. ಹಾ. ಹೌದಾ?
ಯಾಕೆ ಕೇಳು, ಬಹಳಷ್ಟು ನಿರೀಕ್ಷೆಯಲ್ಲಿದ್ದವನು ನಾನು.
ಯಾಕೆ? ಹ್ಮ್.
ನೀನು ಇವತ್ತು ಸಿಗ್ತೀಯ, ನಾಳೆ ಸಿಗ್ತೀಯ, ನಿನ್ನಲ್ಲಿ ಮಾತನಾಡುವಂತ ಕಾತುರತೆಯಿಂದ ಇದ್ದವನು ನಾನು.
ಹಾ. ಓ. ಹಾ.
ಸಮಯ ಎನ್ನುವುದು ನಮಗೆ ಸಿಗಲಿಲ್ಲ.
ಹ್ಮ್.
ಆದ್ರಿಂದು ಈ ಹೊತ್ತಿನಲ್ಲಿ ಇಷ್ಟು ಹೊತ್ತಿಗೆ ನನ್ನ ನಿನ್ನ ಒಂದುಗೂಡಿಸಿದನಲ್ಲ, ಅವನಿಗೊಂದು ಧನ್ಯವಾದ.
ಹಾ. ಹಾ. ಹ್ಮ್. ಓಹೋ. ಆ ಹುಡುಕು ಎಲ್ಲಿದ್ದಾರೆ?
ಆ ಹುಡುಕುವುದು ಯಾಕೆ?
ಅದು ಹುಡುಕು.
ಅವನು ಎಲ್ಲಿದ್ರು ಅವನಿಗೆ ಧನ್ಯವಾದ ನಾನು ಹೇಳುವುದು ಹೇಳಿ ಆಯಿತು.
ಹೌದಾ?
ಆದರೆ ನನಗೀಗ ಸಮಯ ಇಲ್ಲ, ನಿನ್ನಲ್ಲಿ ಸಮಯ ವ್ಯರ್ಥ ಮಾಡೋದಕ್ಕೂ ಮನಸ್ಸೂ ಬರುವುದಿಲ್ಲ.
ಹಾ. ಓಹೋ. ಹ್ಮ್.
ಹಾಗಾಗಿ ಹೊತ್ತು ಕಳೆಯಬೇಡ.
ಏನು?
ನಿನ್ನನ್ನೇ ಕಾಣದೆ ಕಳವಳಿಸಿರುವಂತ ನನ್ನ ಪಾಲಿಗೆ ನನ್ನವಳಾಗುವ.
ಎಲ್ಲವೋ ಬಾಲಕ ನಮ್ಮನು ಕಡ್ಕಡಿಸ್ತಾದ ಕಟಕತು ನಿನ್ನ ಕಟಿಸುತ್ತ. ಎಲ್ಲವೋ ಬಾಲಕ ನಮ್ಮನು, ಎಲ್ಲವೋ ಬಾಲಕ, ಎಲ್ಲವೋ ಬಾಲಕ ನಮ್ಮನು ಮಾರ್ಗವ ಕಟ್ಟಿ, ಮಾರ್ಗವ ಕಟ್ಟಿ ನಿಲ್ಲಿಸುವುದೇ ನೀನು, ಮಾರ್ಗವ ಕಟ್ಟಿ ಮಾರ್ಗವ ಕಟ್ಟಿ ನಿಲ್ಲಿಸುವುದೇಕೋ ನೀನು. ತಲೆಗೆ ಪಿತ್ತಗಳೇರಿ ನಿನ್ನ ತಲೆಗೆ ಪಿತ್ತಗಳೇರಿ ತಲೆಗೆ ಪಿತ್ತಗಳೇರಿ ಬಲು ಮಾತನಾಡುವೆ. ನಿನ್ನ ತಲೆಗೆ ಪಿತ್ತಗಳೇರಿ ತಲೆಗೆ ಪಿತ್ತಗಳೇರಿ ಬಲು ಮಾತನಾಡುವೆ ನೀ ಬಲು ಮಾತನಾಡುವೆ. ಹಲುಗಳ ಮುರಿಸುವೇನು ನಿನ್ನ ಹಲುಗಳ ಮುರಿಸುವೇನು ಮುರಿಸುವೇನು ಮುರಿಸುವೇನು. ತಲೆಗೆ ಪಿತ್ತಗಳೇ ಮಾತನಾಡುವೆ ಹಲುಗಳ ಮುರಿಸುವೇನು ಹಲುಗಳ ಮುರಿಸುವೇನು. ತಲೆಗೆ ಪಿತ್ತಗಳೇರಿ ನಿನ್ನ ತಲೆಗೆ ಪಿತ್ತಗಳೇರಿ ಬಹು ಮಾತನಾಡುವೆ ನೀನು ಬಹು ಮಾತನಾಡುವೆ.
ಹೌದೇನಾ?
ನಿನ್ನ ಹಲುಗಳ ಮುರಿಸುವೆನು ನಿನ್ನ ಹಲುಗಳ ಮುರಿಸುವೆನು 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 ಬಾಲಕ.
ಬಾಲಕ ಎಲ್ಲವೋ ಬಾಲಕ ನಮ್ಮನು ಮಾರ್ಗವ ಕಟ್ಟಿ ನಿಲ್ಲಿಸುವುದೇ ನೀನು. ಏ ಬಾಲಕ.
ಇವತ್ತು ಹೆಚ್ಚು ಸಮಯ ಇಲ್ಲ, ಇದ್ದ ಸಮಯವನ್ನು ನಾವಿಬ್ಬರೇ ಸದುಪಯೋಗ ಮಾಡಿಕೊಳ್ಳುವ.
ಓಹ್
ಬಾ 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 ಬಾ.
ಏ ಹಾ ಕೊನೆಗೆಲ್ಲ ನಮ್ಗೆ ಹೇಳಿ ಆಮೇಲೆ ಎಂತ ಹೇಳುದೆ?
ಯಾವತ್ತು ಹೇಳುವುದೇ ಬಿಡು. ಆ, ಏನು?
ಅಬ್ಬಬ್ಬಬ್ಬ, ಇಷ್ಟು ಮಾತಾಡುವುದು ಯಾರು ಎಂದು ನೋಡಿದಾಗ ಏ ಬಾಲಕ,
ಆ ಏ ಬಾಲಕಿ,
ಏ ಹುಡುಗ,
ಏ ಹುಡುಗಿ, ಏ ಹೆಂಗಸೆ,
ಏ ಗಂಡಸೆ, ಏ ಹೇಳಿದಾಗ ಹೇಳ್ತೀನಿ ನೀನು.
ಕ್ರಿಯೆಗೆ ಪ್ರತಿಕ್ರಿಯೆ.
ಓಹೋ ಎನ್ನುವ ಹಾಗೆ ನೀನು ಆಡುವುದಾ?
ಆ ಹೌದು.
ನಿನ್ನನ್ನು ಬಾಲಕ ಅಂತ ಕರೆಯುವುದಕ್ಕೂ ಕಾರಣ ಉಂಟು.
ಏನು ಕಾರಣ?
ಹುಟ್ಟಿದ ಮಗುವನ್ನು ಏನಂತ ಕರೆಯುವುದು?
ಆ, ಮಗು ಅಂತ.
ಶಿಶು ಎನ್ನುವ ಹಾಗೆ.
ಹೌದು.
ಆ ಶಿಶು ಎನ್ನುವುದು ಬೆಳೆಯುತ್ತಾ ಬೆಳೆಯುತ್ತಾ ಇದ್ದಾಗೆ ಪ್ರೌಢಾವಸ್ಥೆಗೆ ಬರುವಾಗ, ಕಿಶೋರಾವಸ್ಥೆಯಿಂದ ಪ್ರೌಢಾವಸ್ಥೆ ಬರುವಂತಹ ಹೊತ್ತಿಗೆ ಆ ಮಗುವಿಗೆ, ಆ ಗಂಡು ಹುಡುಗನಿಗೆ ಮೂಗಿನ ಕೆಳಗೆ ತುಟಿಯ ಮೇಲೆ ಒಂದು ಮೀಸೆ ಅಂತ ಒಂದು ಬರ್ತದೆ.
ಆ ಆ ಆ ಆ ಆ ಆ ಆ ಆ ಹಾ ಹಾ ಹೌದು.
ಹೌದಾ? ನಿನ್ನ ನೋಡುವಾಗ
ಆ ಏನಾಯ್ತು?
ಅಯ್ಯೋ ದೇವ್ರೇ, ಇವನ ಮುಖದ ಮೇಲೆ ಮೀಸೆ ಇಲ್ಲ.
ಆ ಇಲ್ಲ, ನಾವು ಇಟ್ಕೊಳ್ಳುವುದಿಲ್ಲ,
ಹೌದು, ಬಹುಶಃ ಇಟ್ಕೊಳ್ಳೋ ಯೋಗ ಇಲ್ವೇನು?
ಬೇಡ ಅಂತ.
ಹೌದಾ?
ಆ ಹಾ ಹಾ.
ನೀನು ಅದಕ್ಕೆ ಕರೆದು ಮೀಸೆ ಇಲ್ಲದ ಕಾರಣ ನೀನಿನ್ನು ಬಾಲಕ.
ಓ, ಬಾಲಕನಾದವ ಯುವಕ ಆಗಬೇಕು ಅಂತಾದ್ರೆ ಅದು ಗೊತ್ತಾಗುವುದು ಮೀಸೆ ಬಂದಾಗ.
ಮೀಸೆ ಬಂದಾಗ.
ಒಪ್ಪಿಕೊಳ್ಳೋಣ.
ಹೌದು.
ಆದ್ರೆ ಬಹುದೊಡ್ಡ ಸಮಸ್ಯೆಯಲ್ಲಿದ್ದೇನೆ.
ಯಾವುದು?
ಆ, ಬಾಲಕಿ ಇದ್ದವಳು ಯುವತಿ ಆಗುವುದು ಗೊತ್ತಾಗುವುದು ಯಾವಾಗ?
ಹಾ ಏ ಏ ಏ
ಕೇಳಿದ್ದು ಗೊತ್ತಿಲ್ಲದ ಕಾರಣ.
ಎಂತ ಗೊತ್ತಿಲ್ಲದ ಕಾರಣ ನಿನ್ನ ಕಣ್ಣಿನ ದೃಷ್ಟಿ ಎಲ್ಲೆಲ್ಲ ಹೋಗ್ತದಲ್ಲ ನಿನಗೆ.
ಅಲ್ಲ, ಹೇಗೆ ಗೊತ್ತಾಗ್ತದೆ?
ಎಂತ ಹೇಗೆ ಗೊತ್ತಾಗುದು? ನೀನು ಈ ರೀತಿ ವ್ಯವಹರಿಸಿ ಹೇಗಂತ ಗೊತ್ತಾಯ್ತು.
ಆ ಪಿತ್ತುವ?
ನಿನಗೊಂದು ರೀತಿ ಪಿತ್ತ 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 ವಾತಾವರಣ ಬದಲಾಯ್ತಲ್ಲ ನಿನಗೆ.
ಹಾ, ಯಾವ ಪಿತ್ತ? ಅದಕ್ಕಾಗಿ ಬಿತ್ತುವ?
ಹೌದಪ್ಪ, ಅದಕ್ಕಾಗಿ ಪಿತ್ತ ಅಲ್ಲ, ನನ್ನನ್ನು ಕಂಡಾಗ ನಿನಗೆ ಬಂದದ್ದು ಪಿತ್ತ.
ಹಾ, ಮತ್ತೆ ಅಂದ್ರೆ ಯಾವುದು?
ಯಾವುದು ಪಿತ್ತ? ಇದು ಕಾಮದ ಪಿತ್ತ.
ಅದೊಂದು ವಿಚಾರ ಹೌದು.
ಹೌದಾ?
ನಿನ್ನನ್ನ ಕಂಡಾಗಲೂ ಕಾಮದ ಪಿತ್ತ ಕೆರಳದೆ ಉಳಿತು ಅಂತ ಆದ್ರೆ ಅವ್ನು ಗಂಡಸಲ್ಲ ಅಂತ ಹೇಳ್ಬೇಕಾಗ್ತದೆ.
ಆದ್ರೂ ನಿನ್ನನ್ನು ನೋಡುವಾಗ ಇದು ಹೆಚ್ಚಾಯ್ತು ಅಂತ.
ಹೌದಾ? ಹಾ ಹಾ ಹಾ
ಹೌದಪ್ಪ, ನಿನ್ನ ಕಾಮದ ಪಿತ್ತ ತಲೆಯನ್ನು ಅಡರಿ ಹೋಗಿದೆ. ಅದು ಇಳಿಯಬೇಕು ಅಂತ ಆದ್ರೆ ನಿನ್ನ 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 ಹೊಲ ಹೊಲ್ಲೆಲ್ಲ ಉದುರಿಸಿ ಬಿಡ್ತೇನೆ ಈಗ.
ಹಾ ಹಲ್ಲು ಉದುರಿಸ್ತೀಯ?
ಹಲ್ಲೆಲ್ಲ ಉದುರಿಸ್ತೇನೆ.
ನಿಜವಾಗ್ಲೂ ನೀನು ಹಲ್ಲು ಉದುರಿಸಬೇಕು.
ಏನು
ನಾನು ಅದೇ ಸಮಸ್ಯೆಯಲ್ಲಿ ಬಳಲ್ತಾ ಇದ್ದವ.
ನಿನಗೆ ಎಷ್ಟು ಸಮಸ್ಯೆ ಉಂಟು ಹೇಳಿ?
ಒಂದೇ ಒಂದೇ ಸಮಸ್ಯೆ, ಅಮ್ಮ ಕೊಟ್ಟಿರುವ ಸಿಹಿ ತಿಂಡಿ ಎಲ್ಲ ತಿಂದು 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 ನನ್ನ ಹಲ್ಲೆಲ್ಲ ಕೆಟ್ಟಿಯಾಗಿ ಹೋಗಿದೆ.
ಯಾವುದು? ಓಹೋ,
ಆ, ಯಾರು ಸಿಗಲಿಲ್ಲ, ನೀನೇ ಉದುರಿಸಿದ್ರೆ ಸಂತೋಷ.
ನನ್ನೊಂದು ಉಚಿತ ದಂತ ಚಿಕಿತ್ಸಾಲಯ ಉಂಟಾ ಎಂತ ಹೇಳಿದ್ದು?
ಅದು ಹಾಗೆ ಹೋಗಲಿ.
ಹಲ್ಲು ಕೀಳ್ತೇನೆ ಅಂತ ಹೇಳಿದ್ದಲ್ಲ, ಸಖಿಯನ್ನು ನನ್ನ ಒಟ್ಟು ಸೇರಿಸಿ ನಿನ್ನ ನಿನ್ನ ಹಲ್ಲೇ ಉದುರಿಸ್ತೇನೆ ಅಂತ ಹೇಳಿದ್ದು.
ಆ ಆ ನಿನಗೀಗ ಸಿಟ್ಟು ಬಂದದ್ದ?
ಸಿಟ್ಟು ಬಾರದು ಉಳಿದಿದ್ದು ಹೋಗ್ತೇ ಇಲ್ವಾಚೆ.
ಅಲ್ಲ, ನಿನಗೆ ಸಿಟ್ಟು ಬಂದದ್ದು ನನಗೆ ಅರ್ಥ ಆಯ್ತು.
ಏನು ಏನಾಯ್ತು?
ನಿನ್ನ ಪರಿಸ್ಥಿತಿ ಏನಾಯ್ತು ಗೊತ್ತುಂಟಾ?
ಬಿಸಿಲು ಗಾಳಿಯ ಕಾಣದ ಬಿಸಿಲು ಗಾಳಿಯ ಕಾಣದ ಬಲೆ. ಬಿಸಿಲು ಬಿಸಿಲು ಗಾಳಿಯ ಕಾಣದ ಬಲೆ ಗಾಳಿಯ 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 ಕಾಣದ ಬಲೆ ಬಿಸಿಲು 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 ಗಾಳಿಯ ಬಿಸಿಲು ಗಾಳಿಯ ಗಾಳಿಯ ಬಿಸಿಲು ಗಾಳಿಯ ಕಾಣದ ಬಲೆ. ಬಿಸಿಲು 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 ಗಾಳಿಯ ಬಿಸಿಲು ಗಾಳಿಯ ಕಾಣದ ಬಲೆ ಈ ಹಾದಿಯ ಈ ಹಾದಿಯ ಈ ಹಾದಿಯ ಬಸವಳಿಯುವ ಕಂಡು ಈ ಹಾದಿಯೋ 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 ಬಸವಳಿಯುವ ಬಸವಳಿಯುವ ಬಸವಳಿಯುವುದನೆ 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 ಕಂಡು ಬಸವಳಿಯುವುದ ಬಸವಳಿಯುವುದ ಬಸವಳಿವುದನೆ ಕಂಡು ಬಸವಳಿವುದ ಬಸವಳಿವುದ ಕಂಡು ಬಸವಳಿವುದನೆ ಕಂಡು. ಆ ಬಿಸಿಲು ಗಾಳಿಯ ಕಾಣದ ಬಲಿ ಹಾದಿಯು ಬಸವಳಿ ಹೋದನೆ ಕಂಡು. ಈ ಹಾದಿಯ ಬಸವಳಿವುದ ಬಸವಳಿವುದನೆ ಕಂಡು ಕಂಡು ಬಸವಳಿವುದ ಕಂಡು ಬಸವಳಿವುದ ಕಂಡು. ಆ ಆ ಈ ಹಾದಿಯ ಬಸವಳಿಯುವುದನೆ ಕಂಡು. ಕುಶಲದಿಂದ ತೋಳಿನ ಕವಚವ ನೀಡಲು, ಕುಶಲದಿಂದ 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 ತೋಳಿನ ಕವಚವ ನೀಡಲು, ತೋಳಿನ ಕವಚವ ನೀಡಲು, ತೋಳಿನ ಕವಚವ ನೀಡಲು ಕುಶಲದಿಂದ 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 ತೋಳಿನ ಕವಚವ ನೀಡಲು, ತೋಳಿನ ಕವಚವ ನೀಡಲು, ತೋಳಿನ ಕವಚವ ನೀಡಲು ಬಿಸಜಾಚಿ ಬಂದೆ ಕೇಳಿ, ಬಿಸಜಾಚಿ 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 ಬಂದೆ ಕೇಳಿ, ಬಂದೆ ಕೇಳಿ, ಬಂದೆ ಕೇಳಿ, ಬಂದೆ ಕೇಳಿ. ಕುಶಲದಿಂದ ತೋಳಿನ ಕವಚವ ನೀಡಲು ಬಂದೆ ಕೇಳಿ, ತೋಳಿನ ಕವಚವ ನೀಡಲು ಬಿಸಜಾಚಿ ಬಂದೆ ಬಿಸಜಾಚಿ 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 ಬಂದೆ ನಾ ಬಂದೆ ಬಿಸಜಾಚಿ ಬಂದೆ ಕೇಳಿ, ಬಂದೆ ಕೇಳಿ, ಬಂದೆ ಕೇಳಿ. ಕುಶಲದಿಂದ ತೋಳಿನ ಕವಚವ ನೀಡಲು, ಕುಶಲದಿಂದ ತೋಳಿನ ಕವಚವ ನೀಡಲು, ತೋಳಿನ ಕವಚವ ನೀಡಲು ಬಿಸಜಾಚಿ ಬಂದೆ ಕೇಳಿ, ಬಿಸಜಾಚಿ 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 ಬಂದೆ ಕೇಳಿ, ಬಿಸಜಾಚಿ ಬಂದೆ ಕೇಳಿ. ಬಿಸಿಲು ಗಾಳಿಯ ಕಾಣದ ಬಲಗಿ.
ಹಾದಿಯು ಬಸವಳಿಯುವುದನ್ನು ಕಂಡು ಕುಶಲ ಎಂದೆನ್ನ ತೋಳಿನ ಕವಚವನಿಡಲು ಬಿಸಗಾಚಿ ಬಂದೆ ಕೇಳೆ, ಬಿಸಗಾಚಿ ಬಂದೆ ನಾ ಬಂದೆ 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 ನಾ ಬಂದೆ ಬಿಸಗಾಚಿ ಬಂದೆ ಕೇಳೆ. ಆ ಆ ಬಿಸಿಲು ಗಾಳಿಯ ಕಾಣದ ಬಲೆ ಈ ಹಾದಿಯು ಬಸವಳಿಯುವುದನು ಬಸವಳುವುದನು ಬಸವಳುವುದನು ಬಸವಳುವುದನ್ನೇ ಕಂಡು ಕುಶಲಾಗಿ ನನ್ನ ತೋಳಿನ ಕವಚವ ನಿಡ ಕುಶಲಾಗಿ ಬಂದೆ ಕೇಳಿ ಬಿಸಜಾಚಿ ಬಿಸಜಾಚಿ ಬಂದೆ ಕೇಳೆ. ಬಳಿರೇ ಬಳಿ ಬಳಿರೇ ಬಳಿರೇ ಚಂದ್ರಾವಳಿ. ಬಳಿರೇ. ಆ.